ಈ ವರ್ಷದ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ನಿಮಿತ್ತ ಇಲ್ಲಿ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಪರೇಡ್ ಗ್ರೌಂಡ್ನಲ್ಲಿ ನಡೀತಾ ಇರತಕ್ಕಂತಹ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಈ ಫುಲ್ ಡ್ರೆಸ್ ಫುಲ್ ಡ್ರೆಸ್ ರಿಹರ್ಸಲನ್ನು ನಾವು ಇಲ್ಲಿ ಈಗಾಗಲೇ ಮಾಡಿದ್ದೇವೆ. ಈ ಕಾರ್ಯಕ್ರಮದ ನಿಮಿತ್ತ ಕಳೆದ ಹದಿನೈದು ದಿವಸದಿಂದಲೇ ಬೆಂಗಳೂರು ನಗರ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದಾರೆ. ಕೇವಲ ಈ ಮೈದಾನದ ರಕ್ಷಣೆಯಲ್ಲ, ಇಡೀ ನಗರದಾದ್ಯಂತ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಕಟ್ಟೆಚ್ಚರವನ್ನು ವಹಿಸಲಿಕ್ಕೆ ಈಗಾಗಲೇ ಸೂಚಿಸಲಾಗಿದೆ. ಅನೇಕ ಸಲಹೆ ಸೂಚನೆಗಳನ್ನು ನೀಡಲಾಗಿದೆ. ಹದಿನೈದು ಎಂಟು ಇಪ್ಪತ್ತ್ನಾಲ್ಕರಂದು ಜರುಗಲಿರುವ ಧ್ವಜಾರೋಹಣ ಮತ್ತು ಕವಾಯತು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ಇಲ್ಲಿ ನಡೀತಾ ಇದೆ, ಅದಕ್ಕೆ ಪೂರಕವಾಗಿ ಇಲ್ಲಿ ಈ ಮೈದಾನದ ಸುತ್ತಮುತ್ತ ಭದ್ರತೆಗಾಗಿ ಬೆಂಗಳೂರು ನಗರ ಪೊಲೀಸ್ ಇಲಾಖೆಯಿಂದ ಒಟ್ಟು ಹತ್ತು ಡಿ ಸಿ ಪಿಗಳು, ಹದಿನೇಳು ಎ ಸಿ ಪಿಗಳು, ನಲವತ್ತೆರಡು ಪೊಲೀಸ್ ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳು, ನೂರ ಹನ್ನೆರಡು ಪಿ ಎಸ್ ಐ ಮತ್ತು ಮಹಿಳಾ ಪಿ ಎಸ್ ಐಗಳು, ಅದೇ ರೀತಿ ಅರವತ್ತೆರಡು ಎ ಎಸ್ ಐ, ಐನೂರ ಹನ್ನೊಂದು ಎಚ್ ಸಿ ಪಿ ಸಿ ಮತ್ತು ಎಪ್ಪತ್ತೆರಡು ಮಹಿಳಾ ಸಿಬ್ಬಂದಿಗಳನ್ನು ನಾವಿಲ್ಲಿ ನಿಯೋಜಿಸಿದ್ದೇವೆ. ಜೊತೆಗೆ ಅಗತ್ಯ ಸಂಖ್ಯೆಯಲ್ಲಿ ಸಾದಾ ಉಡುಪಿನಲ್ಲಿಯೂ ಕೂಡ ಪೊಲೀಸರು ಈ ಎಲ್ಲ ಮೈದಾನದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಚಟುವಟಿಕೆಗಳ ಮೇಲೆ ನಿಗಾ ವಹಿಸಲಿದ್ದಾರೆ. ಹಾಗೆಯೇ ಕ್ಯಾಮ್ರಾಮನ್ಗಳನ್ನು ಕೂಡ ನಾವು ಇಲ್ಲಿ ನಿಯೋಜಿಸಿದ್ದೇವೆ. ಅದೇ ರೀತಿ ಇಲ್ಲಿ ಸುಮಾರು ನೂರು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಕೂಡ ಇಲ್ಲಿ ಅಳವಡಿಸಲಾಗಿದೆ. ಅದನ್ನು ಕೂಡ ನಮ್ಮ ಕಮಾಂಡ್ ಸೆಂಟರ್ ಮತ್ತು ಇಲ್ಲಿ ಇರ್ತಕ್ಕಂಥ ಮೊಬೈಲ್ ಕಮಾಂಡ್ ಸೆಂಟರ್ ಮೂಲಕ ಅವುಗಳ ವೀಕ್ಷಣೆಯನ್ನು ಮಾಡೋದರ ಜೊತೆಗೆ ಅವುಗಳ ಸೂಕ್ತ ಅದರಲ್ಲಿ ಬರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ಸೂಕ್ತ ಕ್ರಮಗಳನ್ನು ನಮ್ಮ ಅಧಿಕಾರಿಗಳು ತೆಗೆದುಕೊಳ್ಳಲಿದ್ದಾರೆ. ಹಾಗೆಯೇ ಸಂಚಾರ ವಿಭಾಗದಿಂದ ಸಂಚಾರ ನಿರ್ವಹಣೆಗಾಗಿ ಮೂರು ಡಿ ಸಿ ಪಿ ದರ್ಜೆಯ ಅಧಿಕಾರಿಗಳು, ಜೊತೆಗೆ ಆರು ಎ ಸಿ ಪಿಗಳು, ಹತ್ತೊಂಬತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಹತ್ ಮೂವತ್ತೆರಡು ಮಹಿಳಾ ಪಿ ಎಸ್ ಐಗಳು, ನೂರ ಹನ್ನೊಂದು ಎ ಎಸ್ ಐ, ನೂರ ನಾನ್ನೂರ ಮೂವತ್ತು ಎಚ್ ಸಿ ಪಿ ಸಿಗಳು, ಒಟ್ಟಾರೆ ಈ ಸ್ವಾತಂತ್ರ್ಯ ದಿನಾಚರಣೆ ದಿನಾ ದಿನಾಚರಣೆಯ ಕಾರ್ಯಕ್ರಮದ ಪ್ರಯುಕ್ತ ಒಟ್ಟು ಸಾವಿರದ ಐನೂರ ಎಂಬತ್ತ್ಮೂರು ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು, ಅಂದರೆ ಸಿವಿಲ್ ಸಿಬ್ಬಂದಿಗಳು ಮತ್ತು ಟ್ರಾಫಿಕ್ ಸಿಬ್ಬಂದಿಗಳನ್ನು ಇಲ್ಲಿ ಆಯೋಜಿಸಲಾಗಿದೆ. ಹಾಗೆಯೇ ಸ್ಟ್ರೈಕಿಂಗ್ ಫೋರ್ಸಸ್ ಕೂಡ ಅಗತ್ಯ ಸಂಖ್ಯೆಯಲ್ಲಿ ಇಲ್ಲಿ ನೇಮಿಸಲಾಗಿದೆ. ಹತ್ತು ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ತುಕಡಿಗಳನ್ನು, ಎರಡು ಅಗ್ನಿಶಾಮಕ ವಾಹನಗಳನ್ನು, ಎರಡು ಆ್ಯಂಬುಲೆನ್ಸ್ ವಾಹನಗಳನ್ನು, ನಾಲ್ಕು ಖಾಲಿ ವಾಹನಗಳು, ಒಂದು ಕ್ಯೂ ಆರ್ ಟಿ ಅಂದರೆ ಕ್ಷಿಪ್ರ ಕಾರ್ಯಾಚರಣೆ ಪಡೆ, ಒಂದು ಡಿ ಸ್ವ್ಯಾಟ್, ಒಂದು ಆರ್ ಐ ವಿ ವಾಹನಗಳನ್ನು ಕೂಡ ನಾವಿಲ್ಲಿ ನಿಯೋಜಿಸಿದ್ದೇವೆ. ಜೊತೆಗೆ ನಮ್ಮ ಬಾಂಬ್ ಡಿಟೆಕ್ಷನ್ ಆ್ಯಂಡ್ ಡಿಸ್ಪೋಸಲ್ ಸ್ಕ್ವಾಡ್ನವರು ಕೂಡ ಇಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ.
ಈ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಿನ ಎಲ್ಲ ಪ್ರಜ್ಞಾವಂತ ನಾಗರಿಕರು ಸುತ ಸರಳವಾಗಿ ಮತ್ತು ಸುಲಲಿತವಾಗಿ ಇಲ್ಲಿ ಬರಲಿಕ್ಕೆ ಎಲ್ಲ ಆಯಾಮಗಳಿಂದ ಪ್ರಯತ್ನಗಳನ್ನು ಮಾಡಲಾಗಿದೆ. ಮುಖ್ಯವಾಗಿ ಸಾರ್ವಜನಿಕರಲ್ಲಿ ವಿನಂತಿ ಅಂತಂದರೆ, ಅವರು ಯಾವ ಗೇಟ್ನಿಂದ ಬರಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸ್ಪಷ್ಟ ಅರಿವಿರಬೇಕಾಗ್ತದೆ. ಯಾವ ಗೇಟ್ನ ಪಾಸನ್ನು ಅವರು ಪಡೆದುಕೊಂಡಿದ್ದಾರೆ ಆಯಾ ಗೇಟ್ನ ಮುಖಾಂತರವೇ ಅವರುಗಳು ಬರಬೇಕಾಗ್ತದೆ. ಜೊತೆಗೆ ಇಲ್ಲಿ ಮೈದಾನದ ಸುತ್ತಮುತ್ತ ಅನೇಕ ಕಡೆಗಳಲ್ಲಿ ವಾಹನ ನಿಲುಗಡೆಗೆ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ. ಸೆಂಟ್ರಲ್ ಸ್ಟ್ರೀಟ್ ಅನಿಲ್ ಕುಂಬ್ಳೆ ವೃತ್ತದಿಂದ ಶಿವಾಜಿನಗರ ಬಸ್ ನಿಲ್ದಾಣದವರೆಗೆ, ಕಬ್ಬನ್ ರಸ್ತೆ ಸಿ ಟಿ ಒ ವೃತ್ತದಿಂದ ಕೆ ಆರ್ ರಸ್ತೆ ಮತ್ತು ಕಬ್ಬನ್ ಜಂಕ್ಷನ್ವರೆಗೆ, ಎಂ ಜಿ ರಸ್ತೆ ಅನಿಲ್ ಕುಂಬ್ಳೆ ವೃತ್ತದಿಂದ ಕ್ವೀನ್ಸ್ ರಸ್ತೆ ವೃತ್ತದವರೆಗೆ ಈ ರೀತಿ ವಾಹನಗಳನ್ನು ನಿಲ್ಲಿಸಲಿಕ್ಕೆ ಅವಕಾಶಗಳನ್ನು ಮಾಡಲಾಗಿದೆ. ಅಲ್ಲಿ ಅವರು ವಾಹನಗಳನ್ನು ನಿಲ್ಲಿಸಿ ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಡೆ, ಬೆಳಗ್ಗೆ ಎಂಟು ಮೂವತ್ತರ ಒಳಗಡೆ ಅವರು ಮೈದಾನದಲ್ಲಿ ಆಸೀನರಾಗಿರಬೇಕಾಗ್ತದೆ. ಇಲ್ಲದೆ ಹೋದರೆ ಅವರನ್ನು ಸೇರ್ತಕ್ಕಂಥದ್ದು ತೊಂದರೆ ಆಗ್ತದೆ ಮತ್ತು ಇಲ್ಲಿ ಬಿಡ್ತಕ್ಕಂಥದ್ದು ಕೂಡ ಕಷ್ಟ ಆಗ್ತದೆ. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಮನವಿ ಪ್ರಜ್ಞಾವಂತ ನಾಗರಿಕರಲ್ಲಿ ಅಂತಂದರೆ, ಇಲ್ಲಿ ಸ್ಥಳಾವಕಾಶದ ಕೊರತೆ ಇರೋದರಿಂದ ಆದಷ್ಟು ಮಟ್ಟಿಗೆ ಸಾರ್ವಜನಿಕ ಸಂಪರ್ಕ ವ್ಯವಸ್ಥೆಯನ್ನು, ಸಾರಿಗೆ ವ್ಯವಸ್ಥೆಯನ್ನು ಮತ್ತು ಮೆಟ್ರೋ ವ್ಯವಸ್ಥೆಯನ್ನು ಉಪಯೋಗಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಸಾರ್ವಜನಿಕರು ಮಾಡಬೇಕಾಗಿ ಕೋರ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಸಾರ್ವಜನಿಕರು ಈ ಕೆಲವೊಂದು ಡೂಸ್ ಆ್ಯಂಡ್ ಡೋಂಟ್ಸ್ ಇಲ್ಲಿ ನಾವು ಮಾಡಿದ್ದೇವೆ, ಅವುಗಳ ಬಗ್ಗೆಯೂ ಕೂಡ ಅವರು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಯಾರು ಪ್ರೇಕ್ಷಕರು ಇಲ್ಲಿ ಬರ್ತಾ ಇದ್ದಾರೆ, ಪ್ರಮುಖವಾಗಿ ಈಗಾಗಲೇ ಹೇಳಿದ ಹಾಗೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಾಗಿ ಅವರು ಆಸೀನರಾಗಿರಬೇಕಾಗ್ತದೆ. ಎರಡನೇದಾಗಿ ಮಣಿಪಾಲ್ ಸೆಂಟರ್ ಕಡೆಯಿಂದ ಕಬ್ಬನ್ ರಸ್ತೆ ಮೂಲಕ ಗೇಟ್ ನಂಬರ್ ನಾಲ್ಕಕ್ಕೆ ಬರ್ತಕ್ಕಂಥವ್ರು ಆಯಾ ಸಂದರ್ಭದಲ್ಲೇ ಬರಬೇಕಾಗ್ತದೆ. ಯಾವುದೇ ವಸ್ತುಗಳನ್ನು, ಅನಾವಶ್ಯಕ ವಸ್ತುಗಳನ್ನು ತರ್ತಕ್ಕಂಥದ್ದಕ್ಕೆ ಅವಕಾಶಗಳಿಲ್ಲ. ಗೇಟ್ನ ಬಳಿ ಪೊಲೀಸರು ತಪಾಸಣೆಯನ್ನು ಮಾಡ್ತಾರೆ, ಅದಕ್ಕೂ ಕೂಡ ತಾವು ಸಹಕಾರವನ್ನು ಕೊಡಬೇಕಾಗ್ತದೆ. ಜೊತೆ ಜೊತೆಗೆ ಮೆಟಲ್ ಡಿಟೆಕ್ಟರ್ ಮತ್ತು ಹ್ಯಾಂಡೆಡ್ ಮೆಟಲ್ ಡಿಟೆಕ್ಟರ್ಗಳನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಮತ್ತು ಕೆಲವೊಂದು ನಿಷಿದ್ಧ ವಸ್ತುಗಳಿದ್ದಾವೆ. ಉದಾಹರಣೆಗೆ ಸಿಗರೇಟ್, ಬೆಂಕಿಪಟ್ಟಣ, ಹರಿತವಾದ ವಸ್ತುಗಳು, ಚಾಕು, ಚೂರಿಗಳು, ಕರಪತ್ರಗಳು, ಕಪ್ಪು ಕರವಸ್ತ್ರಗಳು, ಬಣ್ಣದ ದ್ರಾವಣಗಳು, ವಿಡಿಯೋ ಮತ್ತು ಸ್ಟಿಲ್ ಕ್ಯಾಮ್ರಾಗಳು, ಈ ರೀತಿ ಬೇರೆ ಬೇರೆ ಕೆಲವೊಂದು ಡೂಸ್ ಆ್ಯಂಡ್ ಡೋಂಟ್ಸನ್ನು ನಾವು ಕೊಟ್ಟಿದ್ದೇವೆ. ಅದನ್ನು ಸಾರ್ವಜನಿಕರಿಗೆ ತಲುಪಿಸಲಾಗುವುದು ಮತ್ತು ತಮಗೆ ಕೂಡ ಈ ಪ್ರೆಸ್ ನೋಟ್ಗಳನ್ನು ನೀಡಲಾಗಿದೆ. ಅದನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಅಂಥೇಳಿ ನಾವು ಕೇಳ್ಕೊಳ್ತೇವೆ. ಒಟ್ಟಾರೆಯಾಗಿ ಇಲ್ಲಿ ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳನ್ನು ಬಿ ಬಿ ಎಂ ಪಿಯವರು, ಜಿಲ್ಲಾ ಆಡಳಿತದವರು ಮತ್ತು ನಾವು ಸೇರಿ ಇಲ್ಲಿ ಮಾಡಿದ್ದೇವೆ. ಯಾವುದೇ ಒಂದು ಸಮಸ್ಯೆ, ತೊಂದರೆ ಅಥವಾ ಏನಾದರೂ ಪೊಲೀಸರ ವಿಷಯಕ್ಕೆ ಸಂಬಂಧಪಟ್ಟಿದ್ದಿದ್ದರೆ ಒನ್ ಒನ್ ಟೂಗೆ ತಾವು ಕರೆ ಮಾಡಬಹುದು ಅಂತ ಹೇಳಿ ಕೋರಿಕೊಳ್ತೇವೆ. ಹಾಗೆಯೇ ಈ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಸಂಭ್ರಮ ಸಂಭ್ರಮಾಚರಣೆಯನ್ನು ಯಶಸ್ವಿಗೊಳ್ಳಲು ತಮ್ಮೆಲ್ಲರ ಸಹಕಾರವನ್ನು ನಾವು ಆಶಿಸ್ತೇವೆ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.